ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ nagaraj ಅಂತೇಳಿ, ಸೊ ಅವರು ಕೂಡ ಕೆಲವು ಸಾಧನೆಗಳು ಮಾಡ್ಕೊಂಡವ್ರೆ, ನೆಗೆಟಿವ್ಗಳನ್ನ ರಿಮೂವ್ಗಳು ಮಾಡೋದು, ಸೊ ಇವೆಲ್ಲ ಒಂದಷ್ಟು ಕೆಲಸಗಳು ನಡೀತಾ ಇದೆ ಅವ್ರ ಕಡೆಯಿಂದ.
ಹಾಂ
ಸೊ ಅವರನ್ನು ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಸೊ ಶನೇಶ್ವರ ಸ್ವಾಮಿಗಳು, ಸೊ ಅವರು ಒಂದು ಮಾರ್ಗದರ್ಶನ ಇವರಿಗೆ. ಸೊ ಈ ವಿಚಾರನ ಅವರು ಯಾವ ರೀತಿ ಅವರು ಈ ಸಾಧನೆ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಅವರೆಲ್ಲ ಒಂದಷ್ಟು ವಿಚಾರಗಳು ಅವರಲ್ಲಿ ಇದ್ದಾವೆ ಅನ್ನೋದ್ರ ಮಾತಾಡಿಸ್ತೀನಿ. ಸೊ nagaraj ಅವರೇ, ನೀವು ಮೊದಲಾಗಿ ನಿಮ್ಮದು ಚಿಕ್ಕದೊಂದು ಪರಿಚಯ ಮಾಡಿ, ಅದಾದಮೇಲೆ ಯಾವ ರೀತಿ ಸ್ವಾಮಿಗಳು, ಶನೇಶ್ವರ ಸ್ವಾಮಿಗಳು ನಿಮ್ಮ ಒಂದು ಸಂಪರ್ಕಕ್ಕೆ ಬಂದಿದ್ದಾರೆ ಅದನ್ನು ತಿಳಿಸೋಣ.
ಹಾಂ Swadesh Media ನನ್ನ ನಮಸ್ಕಾರ. ನಮ್ಮ ಹೆಸರು nagaraj ಅಂತ. ನಾವು ಬಂದು ದೇವರು ವರ ನಮಗೆ ಒಂದು ಗಿಫ್ಟ್ ಕೊಟ್ಟಿರೋದು, ನಮಗೆ ತಾನಾಗೆ ಒಲ್ದಿರೋದು.
ಹ್ಞೂ
ನಮ್ಮ ತಾತ ಮುತ್ತಾತವ್ರದ್ದೆಲ್ಲ ಅವರು ಇದಿತ್ತಿರೋದು ಅವರು, ಆದರೆ ಅವ್ರದ್ದು ನಮಗೆ ಇದಾಗಿರೋದು ಅಂತೇಳ್ಬಿಟ್ಟು ನಮ್ಮ ದೊಡ್ಡವರೆಲ್ಲ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಗೆ ಆ ಅಪ್ಪನ ಕಡೆಯಿಂದ ಈ ಮಠ ಮಾತ್ರ ಏನಾನ ಮಾಡಿದರು ಅದು ನಾವು ಕ್ಲಿಯರ್ ಮಾಡಿಕೊಡ್ತೀರಿ.
ಹ್ಞೂ ಹ್ಞೂ
ಈ ಆತ್ಮಗಳೇನಾನ ಇದ್ದರೆ ಅದು ಒಂದು ದಿವಸದಲ್ಲೇ ನಾವು ಕ್ಲಿಯರ್ ಮಾಡಿಕೊಡ್ತೀರಿ.
ಹ್ಞೂ
ಮತ್ತು ಈ ಗಂಡ ಹೆಂಡ್ತಿರ್ದೆಲ್ಲ ಏನಾನ ತೊಂದರೆ ಇರಲಿ ಅದು ಕ್ಲಿಯರ್ ಮಾಡಿಕೊಡ್ತೀರಿ.
ಹಾಂ
ಮತ್ತು ಈ ಮಠ ಮಾತ್ರ ಮಾಡಿ ಕೈ ಕಾಲು ಏನಾನ ಬಿದ್ದಾಗ ಏನೋ ಇದಾದರೆ ಅದು ಕ್ಲಿಯರ್ ಮಾಡಿಕೊಡ್ತೀರಿ.
ಹ್ಞೂ ಹ್ಞೂ
ಆ ಥರ ಇದು ಮಾಡ್ತಾಯಿದ್ರು.
ಓಕೆ. ಕೈ ಕಾಲು ಬಿದ್ದೋಗಿರೋದು ಅಂದರೆ ಯಾವ ರೀತಿ ಏನಾದರೂ?
ಇವಾಗ ಅವ್ರಿಗೆ ಶೋಧನೆ ಇರೋಲ್ಲ, ಕೈ ಕಾಲೆಲ್ಲ ಶೋಧನೆ ಇರೋಲ್ಲ ಕೆಲವರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನಾವು ಒಂದು ಮೂರು ದಿವಸ ಒಳಗಡೆ ನಾವು ಅದು ಕ್ಲೀನಾಗಿ ಅವ್ರು ಚೆನ್ನಾಗಿ ನಡೆಯೋ ಥರ ನಾವು ಇದು ಮಾಡಿಕೊಡ್ತೀವಿ,
ಸೊ ಇದು ಮಾಡ್ಬೋದಾ?
ಮಾಡು ಮಾಡಿಕೊಡ್ತೀವಿ. ಆಲ್ರೆಡಿ ನಾವು ಮಾಡಿಕೊಟ್ಟಿದ್ದು ತುಂಬ ಜನ ಮಾಡಿಕೊಟ್ಟಿದ್ವಿ ಮಾಡಿದ್ವಿ.
ಯಾರಿಗಾದರೂ ಈ ಥರ ಮಾಡಿದ್ದೀರಾ ಮಾಡಿದ್ದೀರಾ?
ದೊಡ್ಡಬಳ್ಳಾಪುರದಲ್ಲಿ ಒಬ್ರಿಗೆ ಪಾಪ ಅವರು ವಯಸ್ಸಾಗಿತ್ತು, ಅವ್ರ ಮಗನ ತೊಂದರೆ ಇತ್ತು, ಆತ್ಮಗಳಿತ್ತು, ಅವ್ರಿಗೊಂದು ಆರು ಜನ ಇತ್ತು.
ಹ್ಞೂ
ಅದು ಅವ್ರು ಕ್ಲಿಯರ್ ಮಾಡಿದ್ಮೇಲೆ ಅವರು ರೂಮ್ಗೆ ಹೋದೆ ನಾನು. ಆ ರೂಮ್ಗೆ ಹೋಗ್ಬೇಡಿ ನೀವು ಅಂತ ಹೇಳಿದರು.
ಹ್ಞೂ
ತುಂಬ ವಾಸನೆ ಬರ್ತಾಯಿತ್ತು, ಅವರೆಲ್ಲ ಅಲ್ಲೇ ಇದು ಮಾಡ್ಕೊತಾಯಿದ್ರು.
ಹ್ಞೂ
ಅದಕ್ಕೋಸ್ಕರ ನಾನು ಎತ್ಕೊಂಡು ಇಲ್ಲ ಪರವಾಗಿಲ್ಲ ನಾನು ಹೋಗ್ತೀನಿ ಅಂತೇಳ್ಬಿಟ್ಟು ಹೋಗಿ ನೋಡಿದ್ರೆ ಅವ್ರ ಹೋಗೋಕ್ಕೆ ನನಗೆ ಒಂಥರ ಇದೆ. ಅದಾದರೆ ನಮ್ಮ ವೃತ್ತಿಯಲ್ಲಿ ನಾನು ಅದು ಇದು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನು ಹೋಗಿ ನೋಡಿ, ನಮಗೆ ಅಪ್ಪ ಬಂದು ನನಗೇನು ಇದು ಮಾಡಿದೆ, ಒಂದು ನೀರು ಗೀರು ಮಂತ್ರಿಸಿ ಎಲ್ಲ ಹಾಕಾದ್ಮೇಲೆ ಅಲ್ಲಿಂದ ಅವ್ರ ರೂಮಿಂದ ಆಚೆ ಕರ್ಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಎಲ್ಲ ನಡೆಸಿ ಅವ್ರಿಗೆ ಒಂದು ಸ್ವಲ್ಪ ದೂರ ನಡೆಸಿ ಅವ್ರಿಗೆ, ಆಮೇಲೆ ಅಲ್ಲೇ ಅವ್ರಿಗೆ ಅವ್ರಿಗೆ ಒಂಥರ ಖುಷಿ ಆಯಿತು. ತಿರ್ಗಾ ನಮ್ಮ ಹತ್ರ ಇನ್ನೊಂದು ಟೈಮ್ ಬಂದಿದ್ದರು. ಆಮೇಲೆ ಇನ್ನೂ ಇವಾಗ ಕ್ಲಿಯರಾಗಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಅವ್ರ ಮಗನಿಗೂ ತೊಂದರೆ ಇತ್ತು, ಅಯ್ಯಪ್ಪನಿಗೂ ತೊಂದರೆ ಇತ್ತು. ಇವಾಗ ಇಬ್ಬರು ಆರಾಮಾಗಿದ್ದಾರೆ.
ಹ್ಞೂ
ಸುಮಾರು ಎಲ್ಲ ಮಾಡಿಕೊಟ್ಟಿದ್ರೆ ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಒಂದು ಎರಡಿಲ್ಲ.
ಸೊ ಇವರು ಸ್ವಾಮಿಗಳು, ಶನೇಶ್ವರ ಸ್ವಾಮಿಗಳು ಬಂದು ಯಾವ ರೀತಿ ನಿಮಗೆ ಸಂಪರ್ಕ ಇರೋದು?
ಹ್ಞೂ ಅವರು ನಮಗೆ ತಿಳಿಸ್ಕೊಡೋದಂದರೆ ಬೇತಾಳ ಅಂತ ಮುಖಾಂತರ ನಮಗೆ ತಿಳಿಸ್ಕೊಡ್ತಾರೆ. ಅಯ್ಯಪ್ಪ ನನಗೆ ಅವರು ನನಗೆ ಇದಾಗಿದ್ದ ತಕ್ಷಣ ಅವರು ಕರೆಯೋದೇ ಬೇತಾಳನ ಕರೆದು ಇದು ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ನಮಗೆ ಇವಾಗ ಯಾರ ಕಡೆಯಿಂದ ಏನಾನ ತೊಂದರೆ ಆದರೂ ಸರಿ, ಏನೇನೋ ಇದು ಮಾಡಿದ್ರು ಅವ್ರು ನಮ್ಗೆ ಇದು ಬಂದು ಅವ್ರನ್ನ ಕರೆದು ನಮ್ಗೆ ಅವ್ರ ಕಡೆಯಿಂದ ನಮ್ಗೆ ತಿಳಿಸ್ಕೊಡ್ತಾರೆ.
ಹ್ಞೂ ಅಂದರೆ ಸ್ವಾಮಿಗಳಿಗೆ ಮತ್ತು ನಿಮಗೆ ಮಿಡ್ಲಲ್ಲಿ ಬೇತಾಳ ಸಂಪರ್ಕ ಇರ್ತಾರೆ.
ಹೌದು, ಅವ್ರ ಕಡೆಯಿಂದ ನಮ್ಗೆ ಇದು ಮಾಡಿಕೊಡ್ತಾರೆ.
ಸೊ ಇದು ಒಂದು ಮೈ ಮೇಲೆ ಬರೋದಾ ಇಲ್ಲ ಬೇರೆ ಯಾವ ರೀತಿ?
ಇಲ್ಲ, ನಮಗೆ ಫುಲ್ಲು ಮೈಯೆಲ್ಲ ತುಂಬಲ್ಲ, ನಮಗೆ ಏನಿದ್ರು ಹಂಗೆ ಸೂಚನೆ ಕೊಡ್ತಾರೆ.
ತುಂಬಲ್ಲ. ಹ್ಞೂ
ಆ ಥರ ನಮಗೆ ಇದೊಂದು ಇದು ಮಾಡ್ತಾಯಿದ್ದಾರೆ.
ಹ್ಞೂ ಸಮಸ್ಯೆ ಯಾವುದೇ ಇದ್ದರೂ ಅದಕ್ಕೆ ಪರಿಹಾರ ತಿಳಿಸ್ತಾರೆ.
ಹಾಂ, ಹಾಗೆ ತಿಳಿಸ್ಕೊಡ್ತಾರೆ ನಮಗೆ.
ಹ್ಞೂ ಎಷ್ಟು ವರ್ಷದಿಂದ ಇದು ಸಂಪರ್ಕ?
ಒಂದು ನಮಗೆ ಒಂದು ಎಂಟು ವರ್ಷದಿಂದ, ಎಂಟು ಒಂಬತ್ತು ವರ್ಷದಿಂದ
ಹ್ಞೂ ಯಾವ ರೀತಿ ಇವರು ಸಂಪರ್ಕ ಬಂದರು?
ನಾವು ಒಂದು ಬೇರೆ ಒಂದು ಪೂಜೆಗೆ ಹೋಗಿದ್ರಿ. ಆ ಟೈಮಲ್ಲಿ ನಾವು ಒಂದು ಇದರಲ್ಲಿ ದೇವಸ್ಥಾನ, ಅವ್ರ ಮುಂದೆ ದೇವಸ್ಥಾನ ಇತ್ತು. ನಾವೇನೋ ಒಂದು ಪೂಜೆ ಮಾಡೋ ಟೈಮಲ್ಲಿ ಅವರು ನಮಗೆ ತುಂಬ ಇದು ಮಾಡಿಕೊಂಡು ನನಗೆ ತುಂಬ ಇದು ಮಾಡಿಕೊಂಡು ಇದು ಮಾಡಿದರು.
ಹ್ಞೂ
ಆಮೇಲೆ ಅವ್ರು ಬಂದಾದಮೇಲೆ ನಮಗೆಲ್ಲನೂ ಎಲ್ಲ ಕಡೆ ನಮಗೆಲ್ಲ ಅನುಕೂಲ ಆಗ್ತೈತೆ. ಏನೇ ಕೆಲಸ ಮಾಡಿಕೊಟ್ರು ನಮಗೆ ಎಲ್ಲನೂ ನಡೀತಿದೆ. ಅದಕ್ಕೆ ಮೊದಲೆಲ್ಲ ನಮ್ಮದೇನೋ ಅಷ್ಟೊಂದು ಕೆಲಸ ನಡೀತಾ ಇರಲಿಲ್ಲ ಸ್ಟಾರ್ಟಿಂಗಲ್ಲೆಲ್ಲ.
ಹ್ಞೂ
ತುಂಬ ಎಲ್ಲ ನಮ್ಮ ರಿಲೇಷನ್ ಅವ್ರಿಗೆಲ್ಲ ಯಾರಿಗಾನ ಏನೋ ಮಾಡಿಕೊಟ್ರೆ ಸರ್ ಅವಾಗೆಲ್ಲ ನಮ್ಮನ್ನೆಲ್ಲ ತುಂಬ ಇದು ಮಾಡಿ ಎಲ್ಲ ಒಂಥರ ಇವ್ರು ದೇವ್ರು ಬರ್ತಿತ್ತು ಹಂಗೆ ಹಿಂಗೆಲ್ಲ ನಮ್ಮನ್ನೆಲ್ಲ ಇದು ಮಾಡಿದರು.
ಹ್ಞೂ
ಯಾರೋ ಸ್ವಂತ ನಮ್ಮ ಅಣ್ಣನ ಮಗಳಿಗೆ ಒಂದು ಡೆಲಿವರಿ ಆಗಿಲ್ಲ, ಒಂದು ಡೆಲಿವರಿ ಡೇಟ್ ಮುಗಿದು ಒಂದು ಹದಿನೈದು ದಿವಸ ಆಯಿತು. ಇನ್ನೇನು ಲಾಸ್ಟು ಪ ಇದು ಆಪ್ರೇಷನ್ ಮಾಡಿ ಸಿಸರಿಂಗ್ ಮಾಡಿ ಮಗುನ ಎತ್ತಬೇಕಂತ ಹೇಳಿದರು. ನಾನು ಎತ್ಕೊಂಡಿಲ್ಲ, ನಾನು ನಾರ್ಮಲ್ ಡೆಲಿವರಿ ಮಾಡಿಸ್ಕೊಡ್ತೀನಿ, ನಾವು ಆ ಥರ ನಾವು ಗ್ಯಾರಂಟಿ ನಾನು ಕೊಡ್ತೀನಿ ಅಂತೇಳಿ ಆದಮೇಲೆ ಮೂರು ದಿವಸಕ್ಕೆಲ್ಲ ಹುಡುಗಿಗೆ ನಾರ್ಮಲ್ ಡೆಲಿವರಿ ಆಯಿತು.
ಹ್ಞೂ ಸೂಪರ್. ಹ್ಞೂ
ಆಮೇಲೆ ಅವ್ರು ಇದ್ಕೊಂಡು ಏನು ಹೇಳಿದರು, ಅವ್ರದ್ದೊಂದು ನರಸಿಂಹಸ್ವಾಮಿದು ಒಂದು ಹರಕೆ ಉಟ್ಕೊಂಡಿದ್ರು ಯಾರೋ ನಮ್ಮ ಅಣ್ಣನೋ ನಮ್ಮ ಅತ್ತಿಗೆ ನಮ್ಮಣ್ಣ ಅವ್ರ ಅಪ್ಪ ಎಲ್ಲ.
ಹ್ಞೂ
ನಾನು ಹೇಳ್ದೆ ನಾನು ಮಾಡಿಕೊಡ್ತೀನಿ ಅಂತ. ಆ ಹುಡ್ಗಿಗೆ ಅಲ್ಲಿ ಏನು ನೋವಾಗ್ತಾಯಿತ್ತೋ ಆ ನೋವೆಲ್ಲ ನನಗಾಗ್ತಾಯಿತ್ತು. ಒಳಗಡೆ ಆ ಹುಡುಗಿ ಹಾಸ್ಪಿಟ್ಲ್ ಇದ್ದರು, ನಾನು ಆಚೆ ಇದ್ದೆ. ಆವಾಗ ಆ ನೋವು ನನಗೊಂದು ಎಫೆಕ್ಟ್ ಆಯ್ತಾಯಿತ್ತು.
ಯಾವ ರೀತಿ ಅದು? ಸೊ ಹೆರಿಗೆ ನೋವು ಥರನಾ ಇದು?
ಆ ಹುಡುಗಿಗೆ ನೋವು ಪೇಯ್ನು ಪೇಯ್ನು ಹಾಂ ಹೆರಿಗೆ ಪೇಯ್ನು ಒಂಥರ ನನಗೆ ಆಗ್ತಾಯಿರಲಿಲ್ಲ.
ಪೇಯ್ನ್, ಹೆರಿಗೆ ಪೇಯ್ನು. ಹಾಂ
ನಾರ್ಮಲ್ ಡೆಲಿವರಿ ಆಯಿತು. ಎಷ್ಟು ಮೂರುವರೆ ಕೆ ಜಿ ಇತ್ತು ಮಗು.
ಹ್ಞೂ
ಆಮೇಲೆ ನಾರ್ಮಲ್ ಆಯಿತು. ಅವ್ರಿಗೆ ದೇವ್ರದ್ದೊಂದು ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರೆ ಇಲ್ಲ ನಾವು ಮಾಡಲ್ಲ ಅಂತ ಹೇಳಿದ್ರು. ತಿರ್ಗ ಅವ್ರು ನಾರ್ಮಲ್ ಆಗಿದ್ರೆ ನಾವು ದೇವ್ರಿಗೆ ಏನು ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಮಾವವ್ರು ಹೇಳಿದರು.
ಹ್ಞೂ
ಅವ್ರು ನಮ್ಮ ಲಾಸ್ಟ್ ಮಾಡಿಕೊಟ್ಟಿಲ್ಲ ಅವರು.
ಹ್ಞೂ
ಆ ಥರ ಎಲ್ಲ ಒಂದು ಇದು ಸಮಸ್ಯೆಗಳು. ಲಾಸ್ಟ್ ತಿರ್ಗಾ ನಾಗವಾರದಲ್ಲಿ ಒಬ್ಬರಿಗೆ ಎದೆ ಮೇಲೆ ಒಂದು ಇಷ್ಟಪ್ಪ ಒಂದು ಗುಳ್ಳೆ ಇತ್ತು.
ಹ್ಞೂ
ಅವ್ರು ನಂಗೆ ಗೊತ್ತಿಲ್ಲ, ಒಂಥರ ಸತ್ತೋಗಿರೋ ವಾಸನೆ ನನಗೆ ಹೊಡಿತಾ ಇತ್ತು.
ಹ್ಞೂ
ಅವ್ರು ಇಟ್ಕೊಂಡು ನಮ್ಗೆ ಎಷ್ಟು ದುಡ್ಡು ಕೊಡಬೇಕಂತ, ನೀವು ಎಷ್ಟು ಕೊಡೋಕ್ಕಾಗುತ್ತೆ ಅಂತೇಳಿ. ನನ್ನ ಕತ್ತಲ್ಲಿ ತಾಳಿಲ್ಲ ಸ್ವಾಮಿ ಅಲ್ಲಿ, ನಾನು ಒಂದು ಪೂಜೆ ಐಟಮ್ ಹೇಳ್ತೆ ಅದು ಮಾತ್ರ ತಗೊಂಬಂದು ಕೊಟ್ರಿ ಅಂತ.
ಹ್ಞೂ
ಆಮೇಲೆ ಪೂಜೆ ಐಟಮ್ ಇಟ್ಕೊಂಡ್ರು. ಮೂರೇ ಮೂರು ದಿವಸಕ್ಕೆ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿದ್ರು, ಎಲ್ಲೆಲ್ಲ ಬೇರೆಯವರು ತಾಂತ್ರಿಕರು ಮಂತ್ರಿಗಳ ಹತ್ರ ಎಲ್ಲ ಮಾಡಿದರು. ಅದೆಲ್ಲ ಅವ್ರ ಹತ್ರ ಆಗಿಲ್ದ್ರಗೋಸ್ಕರ ಅವರು ಏರೇನೇ ಅಂದ್ಕೊಂಡ್ಬಿಟ್ರು, ಇನ್ನೊಂದು ಹದಿನೈದು ದಿವಸ ಸತ್ತೋಗಿಲ್ಲ, ಒಂದು ಒಂದು ವಾರದಲ್ಲಿ ಸತ್ತೋಗ್ತಾರೆ ಅಂತ.
ಹ್ಞೂ
ಅದನ್ನು ನಾನು ಕ್ಲಿಯರ್ ಮಾಡಿಕೊಟ್ಟೆ. ಒಂದು ಮೂರು ನಾಲ್ಕು ಲೀಟ್ರ್ ಅದು ಗಲೀಜೆ ಇತ್ತು ಆಚೆ ಎಲ್ಲ, ಅದೆಲ್ಲ ಆಚೆ ಆಚೆ ಬಂದಮೇಲೆ ಅವರು ಇವಾಗ ಫುಟ್ರ ಗಿಟ್ರಾಗಿದ್ದಾರೆ.
ಹ್ಞೂ ಸೂಪರ್. ಸೊ ಈ ಥರ ಒಂದಷ್ಟು ಸಮಸ್ಯೆಗಳು ಬಗೆಹರಿಸ್ಕೊಡ್ತೀರ.
ಆ ಥರ ಎಲ್ಲ ಇದು ಮಾಡ್ತಾಯಿದ್ರು. ಹ್ಞೂ
ಈಗ ರೆಗ್ಯುಲರಾಗಿ ಆತ್ಮಗಳದ್ದು ತೆಗೆಯೋದ್ರಲ್ಲಿ ಸ್ವಲ್ಪ ಹೆಚ್ಚಾಗಿ ನೀವು ಕೆಲಸ ಮಾಡ್ತಿರೋದು.
ಹ್ಞೂ ಆತ್ಮಗಳು ಸರಿ, ಗಂಡ ಹೆಂಡ್ತಿರ್ದು ಏನಾನ ಸ ಗಲಾಟೆ ಗಿಲಾಟೆ ಆಗಿ ಸ್ವಲ್ಪ ದೂರ ಆಗಿ ಎಲ್ಲ ಇದು ಮಾಡಿದ್ರೆ ಅವ್ರ ಗಂಡ ಹೆಂಡ್ತಿ ಚೆನ್ನಾಗಿರೋ ಥರ ಎಲ್ಲ ಮಾಡ್ಕೊಡ್ತೀವಿ.
ಹ್ಞೂ. ಸೊ ರಿಟರ್ನ್ ಅವ್ರು ಒಂದು ಒಂದಾಗೋ ಥರ ಮಾಡಿಕೊಡ್ತೀರಾ?
ಹಾಂ, ಗಂಡ ಹೆಂಡ್ತಿ ಒಂದಾಗೋ ಥರ ಮಾಡ್ಕೊಡ್ತೀವಿ.
ಸೊ ಇಬ್ಬರು ಗಂಡ ಹೆಂಡತಿ ಅಲ್ಲಿ ಬಂದು ಬರಬೇಕಾಗುತ್ತಾ ನಿಮ್ಮ ಹತ್ರ? ಯಾವ ಥರ ಇದು?
ಏನಾನ ಒಬ್ಬರು ಬಂದರೆ ಸಾಕು, ಅವ್ರಿಗೇನಾನ ಒಂದು ತಾಯ್ತೆ ಏನಾನ ಮಾಡ್ಕೊಡ್ತೀರಿ, ಅದರಲ್ಲಿ ಅವ್ರದ್ದೇನೋ ಎಲ್ಲ ಇದು ಮಾಡಿಕೊಟ್ಟು ಅವ್ರ ಗಂಡ ಹೆಂಡ್ತಿ ಚೆನ್ನಾಗಾಗೋ ಥರ ಮಾಡ್ಕೊಡ್ತೀವಿ.
ಒಬ್ಬರು. ಹ್ಞೂ ಹ್ಞೂ. ಸೊ ಇದಾಗಿದ್ದಾವ ಈ ಥರ ಯಾರಿಗಾದ್ರೂ ಮಾಡಿದ್ದೀರಾ?
ಆಗಿದೆ ಆಗಿದೆ ಆಗಿದೆ.
ಸೊ ಇದು ಅವ್ರು ಎಷ್ಟೇ ದೂರ ಇದ್ದರೂ ಅವ್ರು ವಾಪಸ್ ಬರ್ತಾರೆ.
ಹ್ಞೂ ದೂರ ಇದ್ದರೂ ಪರವಾಗಿಲ್ಲ, ಇಲ್ಲ ಹತ್ರ ಇದ್ದು ಕೆಲವರು ಹತ್ರ ಒಂದೇ ಮನೇಲಿ ಇದ್ಕೊಂಡೇ ಕೆಲವರು ಇದು ಮಾಡ್ಕೊಂಡಿರ್ತಾರೆ, ಒಬ್ರಿಗೊಬ್ರು ಮಾತಾಡಲ್ಲ.
ಹ್ಞೂ ಹ್ಞೂ
ಅವಾಗೆಲ್ಲ ನಾವು ಅದನ್ನು ಅವ್ರು ಸರಿಪಡಿಸ್ಕೊಡ್ತೀನಿ.
ಹ್ಞೂ. ಸೊ ಇವೆಲ್ಲ ಸಾಧ್ಯ.
ಹ್ಞೂ ಸಾಧ್ಯ ಆಗುತ್ತೆ.
ಸೊ ಇವೆಲ್ಲ ಯಾರಿಂದ ನೀವು ಅಂದರೆ ನೀವೇನಾದರೂ ಮಾಡಿಕೊಡೋದಾ, ಇಲ್ಲ ಶನೇಶ್ವರ ಸ್ವಾಮಿಗಳ ಕಡೆಯಿಂದ ಏನಾನ ಮಾಡಿಕೊಡೋದಾ?
ಹ್ಞೂ ಎಲ್ಲ ಅವ್ರ ಮುಖಾಂತರನೇ ಅವ್ರದ್ದೇನೋ ಒಂದು ಅಂತರ ಆಗಲಿ ತಂತ್ರ ಆಗಲಿ ಒಂದು ತಾಯ್ತವನ್ನು ನಾವು ಮಾಡ್ಕೊಡ್ತೀರಿ. ಅವ್ರ ಹತ್ರ ಇಟ್ಕೊಂಡಿದ್ರೆ ನಾವೊಂದು ಪೂಜೆ ಏನಾರು ಹೇಳ್ತೀರಿ, ಈ ಥರ ಯಾವ್ದಾನ ಒಂದು ದೇವಸ್ಥಾನಕ್ಕೆ ಒಂದು ದೇವ್ರಿಗೆ ಏನೋ ಪೂಜೆ ಹೇಳ್ತೀರಿ, ಆ ಪೂಜೆ ಪ್ರಕಾರ ಅವ್ರು ಮಾಡ್ಕೊಂಡು ಹೋದರೆ ಅವರು ಅನ್ಯೋನ್ಯವಾಗಿ ಚೆನ್ನಾಗಿರ್ತಾರೆ.
ಹ್ಞೂ.
ಅವ್ರು
ಓಕೆ. ನೀವು ಈಗ ಏನು ದೇವಸ್ಥಾನ ನಾನು ಕಟ್ಟಬೇಕು ಅಂತ ನಾನು ಇದೆಯಾ?
ಮಾಡ್ಕೊಂಡು ಮಾಡ್ಕೊಳ್ಬೇಕು ಅಂದ್ಕೊಂಡು
ಸೊ ಈಗ ಪ್ರೆಸೆಂಟು ನೀವಿರೋದು ನಾರ್ಮಲ್ ಒಂದು ಆಫೀಸ್ ಥರ.
ಒಂದು ಆಫೀಸ್ ಚಿಕ್ಕದಾಗಿ ಒಂದು ಆಫೀಸ್ ಮಾಡ್ಕೊಂಡಿದ್ರು.
ಹ್ಞೂ
ಚಿಕ್ಕದಾಗಿ ಒಂದು ಆಫೀಸ್ ಮಾಡ್ಕೊಂಡು ತನಿಸಂದ್ರದಲ್ಲಿ ಕಾಟೇರಮ್ಮನ ದೇವಸ್ಥಾನ ಇದೆ ಅಲ್ಲಿ, ಆ ದೇವಸ್ಥಾನ ಪಕ್ಕದಲ್ಲೇ ಆಫೀಸ್ ಐತೆ ನಮ್ಮದು ತನಿಸಂದ್ರದಲ್ಲಿ.
ಹ್ಞೂ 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 ಹ್ಞೂ.
ಆಗ ಅಲ್ಲಿ ಜನ ಬರ್ತಾರೆ ಹೋಗ್ತಾರೆ, ಅದೆಲ್ಲ ಏನು ತೊಂದರೆ ಇಲ್ಲ. ಮೈನು ಕೋಲಾರಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಆಸೆ ಇಟ್ಕೊಂಡಿದ್ದೆ.
ಸೊ ಅದಕ್ಕೋಸ್ಕರ ನೀವು ಈಗ ಪ್ರಯತ್ನ ಪಡ್ತಾ ಇದ್ದೀರ.
ಹಾಂ, ಇದೆಲ್ಲ ಸ್ವಲ್ಪ ಸ್ವಲ್ಪ ಏನೋ ಮಾಡಿಕೊಂಡು ಒಂದು ಹೆಸರು ಮಾಡ್ಕೊಂಡು ಆಮೇಲೆ ಹೋಗಿ ಊರಲ್ಲಿ ಒಂದು ದೇವಸ್ಥಾನ ಮಾಡೋ ಅಂತೇಳ್ಬಿಟ್ಟು ನಾವು ಆ ಥರ ಇದು ಮಾಡ್ಕೊಂಡಿದ್ದೀವಿ.
ಹ್ಞೂ. ಸೊ ಒಳ್ಳೇದಾಗಲಿ. ಸೊ ವೀಕ್ಷಕರೇ, nagaraj ಅಂತೇಳಿ ಇವರಿರೋದೀಗ ನಾಗವಾರ ಅಲ್ವಾ?
ನಾಗವಾರ ಹತ್ರ, ನಾಗವಾರ ತನಿಸಂದ್ರ.
ನಾಗವಾರ ಹತ್ರ ತಣಿಸಂದ್ರ. ಸೊ ಅಲ್ಲಿ ಒಂದು ಚಿಕ್ಕದೊಂದು ಆಫೀಸು. ಬಟ್ ಇವ್ರಿಗೆ ಸಿ ಇದು ಸ್ವಾಮಿಗಳು ಬಂದು ಆಟೋಮೆಟಿಕ್ ಬಂದಿರೋದು, ನೀವಾಗ ನೀವು ಹೊಲ್ಸ್ಕೊಂಡು ಪ್ರೇ ಇದು ಮಾಡ್ಕೊಂಡಿಲ್ಲ, ನೀವು ಆಟೋಮೆಟಿಕ್ ನಿಮ್ಗೆ ಹೊಲ್ದಿರೋದು.
ಹೌದು, ಹೊಲ್ಸಿ ನಮಗಿಲ್ಲ, ಅವರು ದೇವ್ರು ನಮಗೆ ಗಿಫ್ಟ್ ಕೊಟ್ಟಿರೋದು. ಹೌದು, ಹೊಲ್ದಿರೋದು.
ಸೊ ನೀವು ಸಾಧನೆಗಳು ದೇವ್ರನ್ನ ಹೊಲ್ಸ್ಕೊಬೇಕು ಅಂತ ಏನು ಮಾಡೋಕ್ಕೋಗಿಲ್ಲ.
ಹಾಂ, ಅದೆಲ್ಲ ಏನಿದಿಲ್ಲ, ಸಾಧನೆ ಇವಾಗ ಮಾಡ್ತಾಯಿದ್ರು.
ಸೊ ಹೊಲ್ದ ಮೇಲೆ ಸಾಧನೆಗಳು ಮಾಡಿ ಮಾಡ್ಕೊಂಡಿದ್ದೀರಿ.
ಹೌದು,
ಸೊ ಈ ಒಂದು ಸಮಸ್ಯೆಗಳಿರೋವು ಆತ್ಮಗಳದ್ದು, ಅದಾದಮೇಲೆ ಆರೋಗ್ಯದ್ದು ಕೆಲವು ಸರಿ ಮಾಡಿಕೊಡ್ತಾ ಇದ್ದಾರೆ.
ಆರೋಗ್ಯ ಇದು ಮಾಡಿಕೊಡ್ತೀವಿ. ಹೌದು
ಸೊ ಇವೆಲ್ಲ ಒಂದಷ್ಟು ಬೇಸಿಕ್ ಸಮಸ್ಯೆಗಳನ್ನ ನೀಟಾಗಿ ಕ್ಲಿಯರ್ ಆಗ್ತಾ ಇದ್ದಾವೆ.
ಹೌದು, ಹಾಂ ಮಾಡ್ಕೊಡ್ತೀವಿ. ಮತ್ತು ಯಾವ್ದಾನ ದೇವ್ರದ್ದು ಏನಾನ ದೇವಸ್ಥಾನದ ಏನಾನ ದೇವ್ರದ್ದು ಏನಾನ ಕಟ್ಟಾಕಿದ್ರೆ ಆ ಕಟ್ಟನ್ನು ಕ್ಲಿಯರ್ ಮಾಡಿಕೊಡ್ತೀವಿ.
ಸೊ ಕ್ಲಿಯರ್ ಮಾಡಿಕೊಡ್ತೀರಾ?
ಹೌದು, ಆ ಅಯ್ಯಪ್ಪನೇ ಬಂದು ಕ್ಲಿಯರ್ ಮಾಡಿಕೊಡ್ತೇನೆ ನಾನು.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಸೊ ವೀಕ್ಷಕರೇ, ಇದೊಂದು ಚಿಕ್ಕದೊಂದು ಪರಿಚಯ ಮಾಡಿಕೊಟ್ಟಿದ್ದೀನಿ nagaraj ಅವ್ರ ಬಗ್ಗೆ. ಸೊ ಸಮಸ್ಯೆಗಳಿರೋರು ಅವರನ್ನು ಸಂಪರ್ಕ ಮಾಡಿ ಆ ಸಮಸ್ಯೆಗಳಿಂದ ಪರಿಹಾರ ಪಡ್ಕೋಬೇಕು. ನೆಕ್ಸ್ಟು ದೇವಸ್ಥಾನಗಳದ್ದು ಬಂಧನಗಳನ್ನ ಯಾವ ಥರ ಬಿಡಿಸ್ತಾರೆ ಆ ವಿಚಾರನ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.